ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೈಶ ಇಲ್ಲಿ ಲಕ್ಷ್ಮಿಗೆ ಶಾಕ್ ಕೊಡ್ತಿದ್ದಾನೆ. ಲಕ್ಷ್ಮಿಗೆ ಸತ್ಯ ಗೊತ್ತಾಯ್ತಾ? ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. Because choreographer Sandesh ಅವರು ಹುಡುಗರಿಗೆ ನಾನು ಹೇಳ್ಕೊಡ್ತೀನಿ, ಹುಡುಗರಿಗೆ ಕೀರ್ತಿ ಹೇಳ್ಕೊಡ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ವೈಷ್ಣವ್ ಹುಡುಗರಿಗೆಲ್ಲ ಸಂದೇಶ್ ಮಾಸ್ಟರ್ ಹೇಳ್ಕೊಡ್ತಿದ್ರೆ, ಈ ಕಡೆ ಲಕ್ಷ್ಮಿ ಎಲ್ರಿಗೂ ಕೂಡ ಕೀರ್ತಿ ಹೇಳ್ಕೊಡೋಕೆ ಮುಂದಾಗ್ತಿದ್ದಾಳೆ. ಅದಕ್ಕೂ ಮುನ್ನ ಅವಳು ಡ್ಯಾನ್ಸ್ ಮಾಡಿ ಸ್ಟೆಪ್ಸನ್ನು ತೋರಿಸ್ತಾಳೆ. ನಂತರ ತುಂಬ ಚೆನ್ನಾಗಿ ಮಾಡಿದ್ರಿ, ಗ್ರೇಸ್ಫುಲ್ ಆಗಿ ತುಂಬ ಚೆನ್ನಾಗಿತ್ತು ಡ್ಯಾನ್ಸ್ ಅಂತ ಹೇಳಿದ್ದಕ್ಕೆ ಓಕೆ thanks, ಸರಿ ಆಯಿತು, ಸ್ಟೆಪ್ಸ್ನೆಲ್ಲ ಕಲ್ತ್ಕೊಡಿ ಅಂತ ಹೇಳಿ ಸ್ಟೆಪ್ಸ್ನ ಹೇಳ್ಕೊಡ್ತಿದ್ದಾಳೆ. ಎಲ್ರಿಗಂತ ತುಂಬ ಚೆನ್ನಾಗಿ ಲಕ್ಷ್ಮಿನೇ ಮಾಡ್ತಿದ್ದಾಳೆ. ಆದರೂ ಕೂಡ ಏನು ಲಕ್ಷ್ಮಿ, ಸರಿಯಾಗಿ ಡ್ಯಾನ್ಸ್ ಮಾಡೋಕ್ಕೆ ಬರಲ್ವಾ ನಿನಗೆ ಅಂದದಕ್ಕೆ ಸಾರಿ ಅಂತ ಹೇಳಿ ಮತ್ತೆ ಕಲ್ತು ತೋರಿಸ್ತಿದ್ದಾಳೆ ಲಕ್ಷ್ಮಿ. ನಂತರ ಏನಿದು ಗ್ರೇಸ್ಫುಲ್ ಎಲ್ಲ ಏನಿಲ್ಲ, ಡ್ಯಾನ್ಸ್ ಅಂದರೆ ಡೆಡಿಕೇಶನ್ ಇರಬೇಕು. ಈ ರೀತಿ ಏನು ಅಂತ ಅನ್ಕೊಂಬಿಡಿದ್ಯಾ? ಡ್ಯಾನ್ಸ್ ಅಂದರೆ ಅದೊಂದು ದೈವದತ್ತ, ಅದನ್ನು ಮಾಡಬೇಕು ಅಂದರೆ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತೆ. ನೀನು ಈ ರೀತಿ ಎಲ್ಲ ಕಾಟಾಚಾರಕ್ಕೆ ಮಾಡ್ತಿದ್ಯಲ್ಲ, ಯಾವುದೇ ಸಿಗಬೇಕು ಅಂದ್ರೆ ಕಷ್ಟಪಟ್ಟು ಸಿಗಬೇಕಾಗತ್ತೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಕೂಡ ನೋಡ್ತಿದ್ದಾನೆ. ಈ ಕಡೆ ಕೀರ್ತಿ ಫ್ರೆಂಡ್ ಕೂಡ ಬಂದಿದೆ. ಏನು ಕೀರ್ತಿ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಲಕ್ಷ್ಮಿ ಚೆನ್ನಾಗೇ ಮಾಡ್ತಿದಾರಲ್ವಾ ಅಂತ ಹೇಳ್ತಿದ್ರು. ಈ ಕಡೆ ಇಲ್ಲ, ನೀನು ಸರಿಯಾಗಿ ಸ್ಟೆಪ್ಸ್ ಮಾಡ್ತಿಲ್ಲ, ತಪ್ಪಾಗಿ ಮಾಡ್ತಿದ್ಯಾ, ಏನು ಅನ್ಕೊಂಡಿದ್ಯಾ ಡಾನ್ಸ್ ಅಂದರೆ ಈಸಿಲಿ ಎಲ್ಲ ಸಿಕ್ಬಿಡುತ್ತೆ ವೈಶ್ ಥರ ಅಂತ ಅನ್ಕೊಂಡಿದ್ಯಾ ಅಂತದಾಗೆ ಮಾತು ಮಿತಿ ಮೀರಿ ಹೋಗ್ತದೆ. ಕೀರ್ತಿ ಅವರೇ, ಯಾಕೆ ಇದನ್ನೆಲ್ಲ ಮಾತಾಡ್ತಿದ್ರೆ, ಜಸ್ಟ್ ಡಾನ್ಸ್ ಬಗ್ಗೆ ಮಾತಾಡಿ ಅಂದದಕ್ಕೆ ನೀನು ನನ್ನ ಹತ್ರ ನನಗೆ ಹೇಳ್ಕೊಡ್ತಿದ್ಯಾ ಅಂತ ಹೇಳಿ ತಳ್ಬಿಡ್ತಾಳೆ. ಡಾನ್ಸ್ ಬರಲ್ಲ ಏನಿಲ್ಲ, ಬಂದ್ಬಿಡ್ತಾರೆ ಮಾಡೋಕೆ ಅಂತ ವೈಷ್ಣವ್ ತಕ್ಷಣ ಇಟ್ಕೋತಾನೆ ಲಕ್ಷ್ಮಿನ. ಏನು ಅನ್ಕೊಂಡಿದ್ಯಾ ಕೀರ್ತಿ, ನಿನ್ನ ವರ್ಷೆ ಮಿತಿ ಮೀರಿ ಹೋಗ್ತದೆ, ಯಾಕೆ ರೀತಿ ನಡ್ಕೋತಿದ್ಯಾ ಅಂತಂದ್ರೆ ನನ್ನ ಕಣ್ಮುಂದೆ ಒಬ್ಬ ಡ್ಯಾನ್ಸರ್ ಆಗಿ ತಪ್ತಿದ್ದೋದು ನನ್ನ ಕರ್ತವ್ಯ. ಈ ರೀತಿ ಡ್ಯಾನ್ಸ್ ಬರ್ದೋರೆಲ್ಲ ಈ ರೀತಿ ಮಾಡ್ತಿದ್ರೆ ಅದನ್ನೆಲ್ಲ ನೋಡ್ಕೊಂಡು ನನ್ನಿಂದ ಸುಮ್ಮನಿರೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಲಕ್ಷ್ಮಿ ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ನಿನ್ನ ಫ್ರೆಂಡೇ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿರೋರ್ಗೆಲ್ಲ ನಾನ್ ಡ್ಯಾನ್ಸರ್ ಆಗಿ ಲಕ್ಷ್ಮಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಜೊತೆಗೆ ನಿಜ ಹೇಳಬೇಕು ಅಂದರೆ ನೀನು ಟ್ರೈನ್ ಮಾಡಿಕೊಂಡು ಪ್ರೊಫೆಷನಲ್ ಆಗಿದೆ. ಇದೇ ರೀತಿ ಒಬ್ಬ ಟ್ರೈನರ್ ಸಿಕ್ಕಿದ್ರೆ ಲಕ್ಷ್ಮಿ ನಿನ್ನಷ್ಟೇ ನಿನಗಿಂತ ಚೆನ್ನಾಗಿ ಮಾಡ್ತಾ ಇದ್ರು ಅಂತ ವೈಷ್ಣವ ಹೇಳಿದ ತಕ್ಷಣ ಈ ಕಡೆ ಕೀರ್ತಿಗೆ ಶಾಕ್ ಆಗುತ್ತೆ. ಅವಳ ಹಳೆ ದಿನಗಳು ನೆನಪಾಗುತ್ತೆ. ವೈಷ್ಣವ್ ಒಂದು ವಿಡಿಯೋನ ನೋಡ್ತಾ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಯಾ ಕೀರ್ತಿ, ವಿಶ್ವದಲ್ಲಿ ಯಾರು ಕೂಡ ನಿನ್ನಷ್ಟು ಬೆಸ್ಟ್ ಡ್ಯಾನ್ಸರ್ ಇರೋಕೆ ಸಾಧ್ಯವನೇ ಇಲ್ಲ ಅಂದಾಗ, ಹೌದಾ, ಇಷ್ಟೊಂದೆಲ್ಲ ಹೊಗಳಬೇಡ, ಆಮೇಲೆ ರಂಬೆ ಮೀನಕ್ಕೆ ಕೆಲವೊಮ್ಮೆ ಬಂದಿದ್ದ ನಿನ್ನ ಜೊತೆ ಜಗಳಕ್ಕೆ ಬೀಳ್ತಾರೆ ಅಂದಾಗ ಯಾವ ಲೋಕದವ್ರು ಬಂದರೂ ಅಷ್ಟೇ, ಇರೋದು ಸತ್ಯ ಹೇಳೋಕೆ ಹೆದರ್ಕೋಬೇಕಾ ಅಂತ ಹೇಳ್ತಿದ್ರೆ, ಜೊತೆಗೆ ನೀನೇನಾದರೂ ಅವ್ರ ಜೊತೆ ಜುಗಲ್ ಬಂದಿಗೆ ಬಿದ್ದರೆ ಅವರೇ ಸುಸ್ತಾಗಿ ಕಿರೀಟನ ನಿನ್ನ ತಲೆಗಾಕಿ ಹೋಗ್ಬಿಡ್ತಾರೆ ಅಂದಾಗ ನನಗೆ ಎರಡು ಕೋಡ್ ಬಂದ್ಬಿಡುತ್ತೆ ಹೀಗೆ ಹೊಗಳುತ್ತಿದ್ರೆ ಅಂತ ಕೀರ್ತಿ ಹೇಳ್ತಾಳೆ. ನಂತರ ಈ ಕಡೆ ಕೃಷ್ಣ ಅವ್ರಿಗೆ ಶಾಕ್, ಟೆನ್ಷನ್ ಆಗ್ತದೆ, ಏನಪ್ಪ ನನ್ನ ಮಗ ಮಾಡ್ತಿದ್ದಾನೆ ಅಲ್ಲಿ ಏನಾಗಿರಬಹುದು ಅಂತ. ಅಷ್ಟರಲ್ಲಿ ಕಾಂಕಿತ್ನ ಏನಾದರೂ ಅಪ್ಡೇಟ್ಸ್ ಇದೆಯಾ, ಲೈವ್ ಎಲ್ಲ ಬರಲ್ವಾ ಅಂದಾಗ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ಬರುವುದು, ಅವರು ಸಂದೇಶ್ ಮಾಸ್ಟರ್ ಅಲ್ವಾ, ನೋಡ್ತೀನಿ ಅವ್ರ ಪ್ರೊಫೈಲ್ನ ಅಂತ ಪ್ರೊಫೈಲ್ ಚೆಕ್ ಮಾಡಿದೆ, ಯಾವುದೇ ರೀತಿಯ ವರ್ಕ್ಶಾಪ್ ಅಪ್ಡೇಟ್ಸ್ ಕೊಟ್ಟಿಲ್ಲ ಅವರು ಅಂತ ಹೇಳ್ತಿದ್ದಾನೆ. ಜೊತೆಗೆ ಬ್ಯುಸಿ ಇರಬಹುದು ಅಂತ.
ನಂತರ ಅಜ್ಜಿ ಮತ್ತೆ ಸುಪ್ರೀತಾ ಬಂದು ಶಾಪಿಂಗ್ ಹೋಗ್ತಿದೀವಿ ಅಂತ ಹೊರಡ್ತಿದ್ದಾರೆ. ಯಾಕೆ ಏನು ಅಂದಾಗ ಸುಪ್ರೀತಾ ಬೇಜಾರಾಗಿದ್ಲು ಅದಕ್ಕೆ ಅಂದ್ರೆ, ಏನ್ ಬೇಜಾರಾಗಿತ್ತು ಸುಪ್ರೀತಾ ಅಂತ ಕೃಷ್ಣ ಅವ್ರು ಕೇಳ್ತಾರೆ. ಅಯ್ಯೋ ಏನೂ ಇಲ್ಲ ಅಣ್ಣ, ಸುಮ್ಮನೆ ಅಜ್ಜಿಗೆ ಶಾಪಿಂಗ್ ಮಾಡಬೇಕು ಅಂತ ಹುಚ್ಚಿಡ್ತಿದ್ದೆ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳಿ ಇಬ್ರು ಕೂಡ ಶಾಪಿಂಗ್ ಹೊರಡ್ತಾರೆ. ಇಲ್ಲಿ ಅಮ್ಮ ಅಜ್ಜಿ ಹೋಗ್ತಿದ್ದಾಗೆ ಈ ಕಡೆ ಅಂಕಿತ್ ಹೋಗಿದ್ದೆ ಕಾವೇರಿ ಅವ್ರ ಹತ್ರ, ನಮ್ಮಮ್ಮನ ಬಗ್ಗೆ ನಮ್ಮ ಅಪ್ಪನ ಬಗ್ಗೆ ಹೇಳ್ತೀರಾ? ನಾನು ನನ್ನ ಅಪ್ಪನಿಗೋಸ್ಕರ ಎಷ್ಟೆಲ್ಲ ಕಾಯ್ತಿದ್ದೀನಿ, ಎಲ್ಲರೂ ಹೇಳೋ ರೀತಿ ನನ್ನ ಅಪ್ಪ ಇಲ್ದಿರೋ ಮಗುನ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಆ ರೀತಿ ಎಲ್ಲ ಮಾತಾಡಬಾರ್ದು, ಕಾಲನೇ ಎಲ್ಲ ಉತ್ತರಿಸುತ್ತೆ ಅಂತ ಹೇಳ್ತಿದ್ರೆ, ಹೌದು ಯಾರು ಕೂಡ ಹೇಳಲ್ಲ ಅಲ್ವಾ ನೀವು, ನನ್ನ ಅಪ್ಪನಿಗೋಸ್ಕರ ಎಷ್ಟು ಕಾಯ್ತಾ ಇದ್ದೀನಿ ಅಂತ ನಿಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ, ಆಯಿತು ಕೂಡ ಇನ್ನು ಮುಂದೆನೂ ಕಾಯ್ತೀನಿ ಅಂತ ಹೇಳಿ ಅಂಕಿತ್ ಬೇಜಾರು ಮಾಡ್ಕೊಂಡು ಹೋದರೆ ಸುಪ್ರೀತಾನ ಹೇಗೆ ಬಗ್ಬಡಿಬೇಕು ಅಂತ ಅನ್ಕೋತಿದ್ದೆ, ಅವಳ ರೆಕ್ಕೆ ಕತ್ತರಿಸೋಕೆ ಒಳ್ಳೆ ಅಸ್ತ್ರನೇ ಸಿಕ್ಕಿದೆ ಅಂತ ಕಾವೇರಿ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ, ಏನು ವೈಶ್ ನನ್ನನ್ನೇ ವಿಶ್ವದಲ್ಲಿ ಬೆಸ್ಟ್ ಡ್ಯಾನ್ಸರ್ ಅಂತಿದೆ, ಆದರೆ ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಈಗಲೂ ಕೂಡ ಅದನ್ನೇ ಹೇಳ್ತಿರೋದು ಕೀರ್ತಿ, ಆದರೆ ನೀನೀಗ ಸಂಯಮನ ಕಳ್ಕೊಂಡಿದ್ಯಾ, ಸೌಜನ್ಯನ ಕಳ್ಕೊಂಡಿದ್ಯಾ, ಲಕ್ಷ್ಮಿಯವ್ರು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಾನೆ ನಾನು ಈಗಲೂ ಕೂಡ ಹೇಳ್ತೀನಿ, ನೀನು ಕೂಡ ಹಾಗೆಯೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಾ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಕೊರಿಯೋಗ್ರಫರ್ ಕೀರ್ತಿನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಫ್ರೆಂಡ್ ಮತ್ತು ಕೊರಿಯೋಗ್ರಫರ್, ಏನಿದೆಲ್ಲ ಕೀರ್ತಿ, ಇದಕ್ಕೆ ನೀನು ಫಸ್ಟ್ ಬರಲ್ಲ ಅಂದು ಆಮೇಲೆ ಬರ್ತೀನಿ ಅಂತ ಹೇಳಿದ್ದು, ಈ ರೀತಿ ಪರ್ಸ್ನಲ್ ಇಶ್ಯೂಸ್ನೆಲ್ಲ ಇಲ್ಲಿ ನಡೆಸಬೇಡ ಅಂದದಕ್ಕೆ ಪರ್ಸ್ನಲ್ ಆಗಿ ಬಂದರೆ ನಾನು ಪರ್ಸ್ನಲ್ ಆಗಿ ತೊಗೊಂಡೇ ತಗೋತೀನಿ ಅಂತ ಕೀರ್ತಿ ಹೇಳ್ತಿದ್ದಾರೆ. ಜೊತೆಗೆ everything fair in love and war ಅಂತ ಹೇಳಿ ಲವ್ ಆ್ಯಂಡ್ ವಾರ್ ಎರಡು ಕೂಡ ಇಲ್ಲಿದೆ ಅಂತ ಹೇಳ್ತಾಳೆ ಕೀರ್ತಿ. ನಂತರ ಒಳಗಡೆ ಬರ್ತದಾಗೆ ಸರಿ ಆಯಿತು, ಲಕ್ಷ್ಮಿ ಮತ್ತೆ ನನ್ನ ನಡುವೆ ಬೆಸ್ಟ್ ಡ್ಯಾನ್ಸರ್ ಯಾರು ಅಂತ ಗೊತ್ತಾಗೇ ಬಿಡ್ಲಿ, ಜುಗಲ್ ಬಂದಿ ಆಗ್ಲಿ ಅಂತ ಹೇಳ್ತಾಳೆ. ಸರಿ ಆಯ್ತು, ಲಕ್ಷ್ಮಿ ಅವರು ನಿನ್ ಜೊತೆ ಜುಗಲ್ ಬಂದಿ ಮಾಡೇ ಮಾಡ್ತಾರೆ ಅಂತ ವೈಷ್ಣವೇ ಒಪ್ಕೋತಾನೆ. ನಂತರ ಲಕ್ಷ್ಮಿ ಮತ್ತೆ ಕೀರ್ತಿ ನಡುವೆ ಜುಗಲ್ ಬಂದಿ ಏರ್ಪಟ್ಟಿದೆ. ಈ ಕಡೆ ಕೀರ್ತಿ ಮಾಡ್ತಿದ್ದಾಗೆ ಲಕ್ಷ್ಮಿ ಕೂಡ ತುಂಬ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಈ ಕಡೆ ನೋಡಿದ್ದ ವೈಶ್ ಖುಷಿ ಆಗ್ತಿದ್ದಾನೆ, ಎಲ್ಲರೂ ಕೂಡ ಬೇಗ ಅಪ್ಲೋಸ್ ನೀಡ್ತಾರೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಲಕ್ಷ್ಮಿ ಅವರೇ ಅಂತ ಕೀರ್ತಿ ಫ್ರೆಂಡ್ ಮಾಸ್ಟರ್ ಇಬ್ರು ಕೂಡ ಹೇಳಿ ಈಗ ಜುಗಲ್ ಬಂದಿನೋ ಸ್ಟಾಪ್ ಮಾಡಿ ವರ್ಕ್ಶಾಪ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಕೀರ್ತಿ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಇದು ನಡಿಲೇಬೇಕು ಅಂತ ಹೇಳಿ ಮತ್ತೆ ಗೆಜ್ಜೆ ಕಟ್ತಾ ಈ ಕಡೆ ಕೀರ್ತಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾಳೆ. ಪ್ರಜ್ಞೆ ಇಲ್ಲದೆ ಇರುವಷ್ಟು ಮಟ್ಟಿಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ. ಈ ಕಡೆ ಎನರ್ಜಿ ಡ್ರಾಪ್ ಆಗ್ತದೆ, ಸುಸ್ತಾಗ್ತದೆ, ಪ್ರಜ್ಞೆ ತಪ್ತದೆ. ಈ ಕಡೆ ಲಕ್ಷ್ಮಿ ಕೂಡ ಶಾಕ್ ಆಗ್ತಿದ್ದಾಳೆ. ತಕ್ಷಣ ಈ ಕಡೆ ಕೀರ್ತಿ ಸುಸ್ತಾಗಿದ್ದು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ರೆ ವೈಷ್ಣವ್ ಹೋಗಿ ಇಟ್ಕೊಂಡೇ ಬಿಡ್ತಾನೆ. ನಂತರ ಲಕ್ಷ್ಮಿ ಒಂದ್ ಹೆಜ್ಜೆ ಮುಂದೆ ಹೋಗ್ತಿದ್ರೆ ಏನಾಯ್ತು ಕೀರ್ತಿ, ಎಚ್ಚರ ಆಗು ಕೀರ್ತಿ ಅಂತ ವೈಷ್ಣವ್ ಅಪ್ಕೊಂಡೇ ಬಿಡ್ತಾನೆ. ಹಾಗಾದ್ರೆ ಅಬ್ಬಬ್ಬ ಅವನ ಪ್ರೀತಿ ಮತ್ತೆ ಕೀರ್ತಿ ಮೇಲೆ ಕಾಣಿಸ್ತಿದ್ದೆ. ಇದು ಲಕ್ಷ್ಮಿಗೆ ಅರ್ಥ ಆಗತ್ತಾ ಅಥವಾ ಇದು ಒನ್ ಸೈಡ್ ಲವ್ ಅಥವಾ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೋತಾಳೆ. ಫೈನಲಿ ಇಲ್ಲಿ ಲಕ್ಷ್ಮಿ ಮುಂದೆನೆ ಕೀರ್ತಿನ ವೈಷ್ಣವ್ ಅಪ್ಕೊಂಡು ತನ್ನ ಕೀರ್ತಿ ಯಾಕೆ ಹೀಗಾಯ್ತು ಅಂತ ಪ್ರಶ್ನೆ ಮಾಡ್ತಾ ಕಣ್ಣೀರು ಹಾಕ್ತಿದ್ದಾನೆ. ಹಾಗಾದ್ರೆ ಇಬ್ಬರ ಲವ್ ಸ್ಟೋರಿ ಲಕ್ಷ್ಮಿ ಮುಂದೆ ತೆರೆದುಕೊಂಡೇ ಬಿಡ್ತಾ ಏನಾಯ್ತು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.